Su from so ಅಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ. ಇದನ್ನ ನೀವು ಈಗ ಎಲ್ಲ ಕಡೆ ಕೇಳ್ತಾ ಇರ್ತೀರಾ. ಕೇಳಿಲ್ಲ ಅಂದ್ರೆ ಖಂಡಿತ ನೀವೇನನ್ನು ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಅರ್ಥ. ಸು ಫ್ರಮ್ ಸೋ ಸಿನಿಮಾ ಕಳೆದ ಶುಕ್ರವಾರ ರಿಲೀಸ್ ಆಗಿದೆ. ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ. ಈ cinema ರಿಲೀಸ್ಗೂ ಮೊದಲು ಯಾರಿಗೂ ಗೊತ್ತಿರಲಿಲ್ಲ. cinema ಇಂಡಸ್ಟ್ರಿಯಲ್ಲಿ ಬಹುತೇಕರಿಗೆ ಇಂಥದ್ದೊಂದು cinema ಬರ್ತಾ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಆದ್ರೆ ಈಗ ಈ cinema ಇಂಡಸ್ಟ್ರಿಯಾದ್ಯಂತ ಸೌಂಡ್ ಮಾಡ್ತಾ ಇದೆ. ಅಂಥದ್ದೇನಿತ್ತು ಈ ಸಿನಿಮಾದಲ್ಲಿ? ಯಾವ ಸೂಪರ್ ಸ್ಟಾರ್ ಇದ್ರು? ಯಾವ ಸೂಪರ್ ಸ್ಟಾರ್ ಕೂಡ ಇರಲಿಲ್ಲ. ಯಾವ ಸ್ಟಾರ್ ಡೈರೆಕ್ಟರ್ ಇದ್ರು? ಯಾರೂ ಇರಲಿಲ್ಲ. ಹೋಗ್ಲಿ, ಏನಾದರೂ ಅದ್ಭುತ ಟೆಕ್ನಿಷಿಯನ್ಸ್ ಇದ್ರ? ಅಂಥದ್ದು ಏನೂ ಇಲ್ಲ. ಕನ್ನಡ ಚಿತ್ರರಂಗ ಬರಗಾಲವನ್ನು ಎದುರಿಸ್ತಾ ಇತ್ತು. ಕನ್ನಡ ಚಿತ್ರರಂಗದಲ್ಲಿ ಕಳೆದ ಆರು ತಿಂಗಳಲ್ಲಿ ಇನ್ನೂರು ಪ್ಲಸ್ cinema ರಿಲೀಸ್ ಆದರೂ ಕೂಡ ಹಿಟ್ ಪಟ್ಟಿಯನ್ನು ಸೇರಿದ ಒಂದೇ ಒಂದು cinema ಇಲ್ಲ. ಅಂಥದ್ರಲ್ಲಿ ಆರು ತಿಂಗಳ ನಂತರ ಬಂದ ಸಿನಿಮಾಗಳಲ್ಲಿ ಮೂರು cinema ಒಂದೇ ವಾರದಲ್ಲಿ ಎಕ್ಕಾ, ಜೂನಿಯರ್, ಸು ಫ್ರಮ್ ಸೋ ಮೂರು ಸಿನಿಮಾಗಳು ಕೂಡ ಸಕ್ಸಸ್ ಆಗ್ತಾ ಇವೆ. ಆ ಸಕ್ಸಸ್ನ ಜೊತೆಗೆ ಸು ಫ್ರಮ್ ಸೋ, ಆ ಸಕ್ಸಸ್ನಲ್ಲಿ ಯಾರಿಗೂ ಗೊತ್ತಿಲ್ಲದ Su From So cinema super duper hit ಆಗ್ತಾ ಇದೆ. ಕಡಿಮೆ ಬಜೆಟಲ್ಲಿ ಆದಂಥ cinema ದೊಡ್ಡ ಸಕ್ಸಸ್ ಅನ್ನ ಕಾಣ್ತಾ ಇದೆ. ಎಲ್ಲ ನಿರ್ದೇಶಕರಿಗೆ ಒಂಥರ ಅಚ್ಚರಿಯನ್ನು ಕೊಡ್ತಾ ಇರುವಂಥ ಸು ಫ್ರಮ್ ಸೋ ಸಿನಿಮಾದಲ್ಲಿ ಏನಿದೆ ಹಾಗಾದ್ರೆ? ಇದು ಯಾವ ಸ್ಟಾರ್ ಕೂಡ ಇಲ್ಲದೆ ಗೆಲ್ಲೋ cinema ಆದ್ರೆ ಅಂಥದ್ರಲ್ಲಿ ಈ ಗೆಲುವಿಗೆ ಕಾರಣ ಏನು? ಈ ಸಿನಿಮಾನ ಎಲ್ಲ ಕೂಡ ನೋಡಿ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಮನೆ ಮಕ್ಕಳು, ವಯಸ್ಸಾದವರು ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು? ಸಿನಿಮಾದ ಅಸಲಿ ತಾಕತ್ತೇನು ಅಂದ್ರೆ ಕಥೆ, ಹಾಸ್ಯ ಮತ್ತು ಹಾರರ್, ಹಾಗೆ ಇಮೋಷನಲ್ ಅಂಶಗಳ ಒಂದು ಬ್ಯಾಲೆನ್ಸ್ಡ್ ಆದಂಥ cinema ಇದು. ಮೂಢನಂಬಿಕೆಗಳು ಮತ್ತು ಸಾಮಾಜಿಕ ಸಮಸ್ಯೆಗಳನ್ನ ಕಾಮಿಡಿ ಸ್ಟೈಲಲ್ಲಿ ಹೇಳ್ತಾ ಹೋಗಿದ್ದಾರೆ. ಅದು ಒಂದು ಡಿಫ್ರೆಂಟ್ ಆದಂಥ ಒಂದು ಟಚ್ ಅನ್ನ ಕೊಟ್ಟಿದೆ. ಇಲ್ಲಿ ನಿರ್ದೇಶಕರು ಜೆ ಪಿ ತುಮಿನಾಡ್ ಹೊಸ ನಿರ್ದೇಶಕರಾಗಿ ಎಲ್ಲರಿಗೂ ಕೂಡ ಅಚ್ಚರಿ ಮೂಡಿಸಿದ್ದಾರೆ. ಅಲ್ಲಿ ಕ್ವಾಲಿಟಿಯನ್ನು ಅಷ್ಟು ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ನಿರ್ದೇಶನದಲ್ಲಿ ನಿರೂಪಣೆ ಅಂದರೆ ಚಿತ್ರಕಥೆ ಅಷ್ಟೊಂದು ಚೆನ್ನಾಗಿದೆ. ಸುಮೇಧ್ ಕೆ ಮತ್ತು ಸಂದೀಪ್ ತುಳಸಿದಾಸ್ರ ಹಿನ್ನೆಲೆ ಸಂಗೀತ ಮ್ಯಾಜಿಕಲ್ ಆಗಿದೆ. ಹಾಡುಗಳು ಸಿನಿಮಾದ ಆಕರ್ಷಣೆಯನ್ನು ಡಬಲ್ ಮಾಡಿದ್ದಾವೆ. ಯಾವುದೇ ಫಾರಿನ್ ಲೊಕೇಶನ್ಗೆ ಹೋಗಿಲ್ಲ, ದೊಡ್ಡ ದೊಡ್ಡ ಫೈಟ್ ಮಾಸ್ಟರ್ಗಳನ್ನ ಇಟ್ಕೊಂಡು ಫೈಟ್ ಮಾಡಿಲ್ಲ. ಆದರೂ ಕೂಡ cinema super hit ಆಗಿದೆ. ಯಾಕೆಂದರೆ ಎಲ್ಲರೂ ಕೂಡ ಪ್ಯಾಷನೇಟ್ ಆಗಿ ಸಿನಿಮಾವನ್ನು ಮಾಡಿದ್ದಾರೆ. ಇನ್ನು ಪಾತ್ರಗಳ ಆಕರ್ಷಣೆಯನ್ನು ನೋಡೋದಾದ್ರೆ Shanil Gautam, Raj B Shetty, J P Thuminad, Prakash Thuminad, Deepak Rai ಸೇರಿದ ಹಾಗೆ ರಂಗಭೂಮಿ ಮತ್ತು tulu ಕಲಾವಿದರ ತಂಡ ನಟನೆಯ ಏನೋ ಈ ಮಜಾ ಇದೆಯಲ್ಲ, ಅದು ಡಬಲ್ ಮಾಡಿದೆ ಸು ಫ್ರಮ್ ಸೋ ಯಶಸ್ಸನ್ನ. ಇನ್ನು ಈ ಚಿತ್ರಕ್ಕೆ ದೊಡ್ಡ ಪ್ರಮೋಷನ್ಸ್ ಮಾಡಿದ್ರ ಅಂದ್ರೆ ಖಂಡಿತ ಮಾಡಿಲ್ಲ. ಯಾವ ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ಆ್ಯಡ್ ಕೊಟ್ಟಿಲ್ಲ, ಯಾವುದೇ ರೀತಿಯ ಟಿವಿ ಚಾನೆಲ್ಗಳಲ್ಲಿ ದೊಡ್ಡದಾಗಿ ಆ್ಯಡ್ ಕೊಟ್ಟಿಲ್ಲ, ಅಷ್ಟು ದುಡ್ಡು ಕೂಡ ಇರಲಿಲ್ಲ ಇವ್ರಿಗೆ. ಒಂದು ಎರಡು ಕೋಟಿಯಲ್ಲಿ ಮಾಡಿದಂಥ cinema ಇದು. ಮೌತ್ ಟಾಕ್ನ ಮೂಲಕನೇ ಜನರಿಂದ ಜನರಿಗೆ ನೋಡಿದವರೆಲ್ಲರೂ ಕೂಡ ಸಖತ್ತಾಗಿದೆ ಅಂತ ಇದ್ದಾರೆ. ಈಗ ಪ್ರತಿ ಶೋ ಕೂಡ ಹೌಸ್ಫುಲ್, ಎರಡೆರಡು ದಿನಕ್ಕೆ ಹೌಸ್ಫುಲ್ ಆಗಿದೆ. ತಮಿಳು ತೆಲುಗು ಸಿನಿಮಾಗಳನ್ನು ಸೈಡಿಗಿಟ್ಟು ಕನ್ನಡ ಸಿನಿಮಾಗೆ ಶೋ ಕೊಡ್ತಾ ಇದ್ದಾರೆ. ಅಷ್ಟಕ್ಕೂ ಯಾವುದೇ ಸೂಪರ್ ಸ್ಟಾರ್ cinema ಅಲ್ಲ ಇದು. ಹೊಸಬರು ಒಂದ್ ನಾಲ್ಕು ಜನ ರಂಗಭೂಮಿ ಕಲಾವಿದರು ಸೇರ್ಕೊಂಡು ಮಾಡಿರುವಂಥ cinema ಯಾವ ಜಾಹೀರಾತಿಲ್ಲದೆ ಕೂಡ ಮೊದಲ ದಿನದಿಂದನೇ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಇದಕ್ಕೆ ಮೊದಲು ಕಾರಣ ಆಗಿದ್ದು ಪೇಯ್ಡ್ ಪ್ರೀಮಿಯರ್ ಶೋಗಳು. ಅಂದ್ರೆ ಪ್ರೀಮಿಯರ್ ಶೋನ ಪೇಯ್ಡ್ ಮೊದಲೇನೆ ದುಡ್ಡು ಕೊಟ್ಟು ಪ್ರೀಮಿಯರ್ ಶೋ ಮಾಡ್ತಾರೆ. ರಿಲೀಸ್ ಡೇಟ್ಗಿಂತ ಮೊದಲೇ, ಶುಕ್ರವಾರಕ್ಕಿಂತ ಮೊದಲೇ ಗುರುವಾರ ಶೋ ಆಗುತ್ತೆ. ಗುರುವಾರ ಮಂಗಳೂರು, ಶಿವಮೊಗ್ಗ, ಮೈಸೂರು, ಬೆಂಗಳೂರಲ್ಲಿ ಚಿತ್ರದ ಪೇಯ್ಡ್ ಪ್ರೀಮಿಯರ್ ಶೋಗಳು ಸಖತ್ ಯಶಸ್ವಿ ಆಯಿತು. ಮೊದಲ ದಿನ ಹದಿನೇಳು ಸಾವಿರ ಟಿಕೆಟ್ಗಳು ಮಾರಾಟ ಆಯಿತು. ಮೂವತ್ತೆಂಟು ಪೇಯ್ಡ್ ಪ್ರೀಮಿಯರ್ ಶೋಗಳು ಹೌಸ್ಫುಲ್ ಆಯಿತು. ಇದರಿಂದ ಸಿನಿಮಾಗೆ ಬಂದಿದ್ದ ಹೈಪ್ ಇತ್ತಲ್ಲ, ಈಗ ಕಂಟಿನ್ಯೂಸ್ ಆಗಿ ಅದನ್ನ ಎಲ್ಲರೂ ಕೂಡ ಪ್ರತಿ ಶೋ ಹೌಸ್ಫುಲ್ ಆಗ್ತಾ ಇದೆ. ಎಲ್ಲರೂ ಸಿನಿಮಾವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ಬಾಕ್ಸ್ ಆಫೀಸ್ ಗಳಿಕೆ ನೀವು ನೋಡಬೇಕು ಅಂದ್ರೆ ಮೊದಲ ದಿನ ಎಂಬತ್ತೆಂಟು ಲಕ್ಷ ಶುಕ್ರವಾರ ಗಳಿಕೆ ಮಾಡಿದ್ರೆ, ಎರಡನೇ ದಿನ ಒಂದು ಕೋಟಿ ಗಳಿಕೆ ಮಾಡಿದೆ, ಮೂರನೇ ದಿನ ಎರಡು ಕೋಟಿ ಗಳಿಕೆ ಮಾಡಿದೆ ಅಂತ cinema ಹೇಳಲಾಗ್ತಾ ಇದೆ. cinema ಬಜೆಟ್ ಅನ್ನ ಎರಡೇ ದಿನದಲ್ಲಿ ಕವರ್ ಮಾಡಿ ಮೂರನೇ ದಿನದಲ್ಲಿ ಒಂದು ಕೋಟಿ ಲಾಭ ಕೂಡ ಮಾಡಿದೆ cinema. cinema ಶೋಗಳ ಸಂಖ್ಯೆ ನೂರರಿಂದ ಇನ್ನೂರಕ್ಕೆ ಹೆಚ್ಚಾಗಿದೆ. ಈಗಾಗಲೇ ಪರಭಾಷಾ ಡಬ್ಬಿಂಗ್ ಕೂಡ ಬಂದಾಗಿದೆ. ಡಬ್ಬಿಂಗ್ಗೆ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಮಲಯಾಳಮಲ್ಲಿ ರಿಲೀಸ್ ಆಗ್ತಾ ಇದೆ ಸದ್ಯದಲ್ಲೇ. ಇದು ತೆಲುಗು, ಹಿಂದಿಗೆ ಡಬ್ ಮಾಡೋ ಯೋಚನೆ ಕೂಡ ಶುರುವಾಗಿದೆ. ಹಾಗಾಗಿ ಯಾರು ಹೇಳಿದ್ದು ಒಬ್ಬ ಒಳ್ಳೆ ಸ್ಟಾರ್ ಇಲ್ಲ ಅಂದ್ರೆ cinema ಗೆಲ್ಲಲ್ಲ, ಅಥವಾ ಸಿನಿಮಾಗೆ ಒಳ್ಳೆ ಗಿಮಿಕ್ ಮಾಡಬೇಕು, ಪ್ರಮೋಷನಿಗೆ ದುಡ್ಡು ಕೊಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಟಿ ವಿ ಚಾನೆಲ್ಗಳಲ್ಲಿ ಪ್ರಚಾರ ಮಾಡಬೇಕು ಅಂತ. ಯಾವ ಪ್ರಚಾರನೂ ಇಲ್ಲದೆ ಒಳ್ಳೆ cinema ಆಗಿದ್ರೆ, ನಿಮ್ಮ ಒಳ್ಳೆ ಕಥೆಯನ್ನು ನೀವು ಬರೆದಿದ್ರೆ ಅದನ್ನ ಜನರೇ ಪ್ರಚಾರ ಮಾಡ್ತಾರೆ, ಜನರೇ ಗೆಲ್ಲಿಸ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿ ನಿಂತ್ಕೊಂಡಿದೆ ಸು ಫ್ರಮ್ ಸೋ. ಕನ್ನಡ ಚಿತ್ರರಂಗಕ್ಕೆ ಏನೇನೆಲ್ಲ ಕತೆಗಳನ್ನು ಹೇಳ್ತಾ ಇದ್ರು. ಬೆಂಗಳೂರಲ್ಲಿ ಥಿಯೇಟರ್ಗಳೇ ಇಲ್ಲ, ಥಿಯೇಟರ್ಗೆ ಬರೋದಕ್ಕೆ ಜನರಿಗೆ ಟೈಮ್ ಇಲ್ಲ, ಟ್ರಾಫಿಕ್ ಜಾಸ್ತಿ ಇದೆ, ಎಲ್ಲರೂ ಓ ಟಿ ಟಿ ಬರೋದ್ರಿಂದ ಅಲ್ಲೇ ಸಿನಿಮಾಗಳನ್ನು ನೋಡ್ತಾ ಇದ್ದಾರೆ, ಇನ್ನು ಮುಂದೆ ಜನ ಥಿಯೇಟರ್ಗೆ ಬರೋಲ್ಲ, ಥಿಯೇಟರ್ಗೆ ಬರಬೇಕು ಅಂದ್ರೆ ದರ್ಶನ್ ಅವ್ರ ಸಿನಿಮಾನೇ ಬರಬೇಕು. ಅಲ್ಲ ಸರ್, ಸತ್ಯ ಇಲ್ಲಿ ಗೊತ್ತಾಗ್ತಾ ಇದೆ. ಇಂಡಸ್ಟ್ರಿಯಲ್ಲಿ ಒಳ್ಳೆ cinema ಮಾಡಿದ್ರೆ ಜನ ಸಾಗರ ಥರ ಹರಿದು ಥಿಯೇಟ್ರಿಗೆ ಬರ್ತಾರೆ, ಖಂಡಿತ cinema ಯಶಸ್ವಿಯಾಗುತ್ತೆ ಅನ್ನೋದಕ್ಕೆ ಸು ಫ್ರಮ್ ಸೋನೆ ಸಾಕ್ಷಿ. ಅದು ಇನ್ನೊಂದು ವಿಶೇಷತೆ ಅಂದರೆ ಇದನ್ನು ಮಾಡಿರೋದು ಕರಾವಳಿ ತಂಡ. ರಾಜ್ ಬಿ ಶೆಟ್ಟಿ ಅವರಿದ್ದಾರೆ, rishabh shetty ಅವರ ಟೀಮ್ ಏನಿತ್ತು ಅದು ಕೆಲಸ ಮಾಡಿದೆ. ಅಂದರೆ ಇಲ್ಲಿ ಕತೆಗೆ ಹೆಚ್ಚಿನ ಒತ್ತು ಕೊಟ್ಟಿರ್ತಾರೆ. ಬಹಳ ಅದ್ಭುತವಾದಂಥ ಪ್ರೆಸೆಂಟೇಷನ್ ಆಗಿದೆ, cinema ಗೆದ್ದಿದೆ. ಸು ಫ್ರಮ್ ಸೋ ಗೆಲ್ಲಬೇಕು ಅಂದರೆ ಒಂದೊಳ್ಳೆ ಕಥೆಯೇ ಕಾರಣ, ಕಂಟೆಂಟೇ ಕಾರಣ. Content is the king. ಅದನ್ನು ಕನ್ನಡ ನಿರ್ದೇಶಕರುಗಳು ಇಂಡಸ್ಟ್ರಿಯಲ್ಲಿ ಅರ್ಥ ಮಾಡ್ಕೋಬೇಕು. ನನ್ನ cinema ಗೆಲ್ಲೋದಕ್ಕೆ ಇನ್ನೊಂದು ಸ್ಟಾರ್ cinema ಬಂತು, ಆದ ಕಾರಣ ನನಗೆ ಶೋಗಳು ಸಿಗಲಿಲ್ಲ, ನನ್ನ ಸಿನಿಮಾಗೆ ಪ್ರಚಾರಕ್ಕೆ ಅವಕಾಶ ಸಿಗಲಿಲ್ಲ, ನನಗೆ ಪ್ರೊಡ್ಯೂಸರ್ ಸಪೋರ್ಟ್ ಮಾಡಲಿಲ್ಲ, ಹಣ ಕೊಡಲಿಲ್ಲ, ನನಗೆ ಪ್ರಚಾರಕ್ಕೆ ಸಿನಿಮಾದಲ್ಲಿ ಹೀರೋಯಿನ್ ಬರಲಿಲ್ಲ, ಈ ಥರ ಕತೆ ಹೇಳುವಂತಹ ನಿರ್ದೇಶಕರು. ಹಾಗೆಯೇ cinema ಬಜೆಟ್ ಓವರ್ ಆಗೋಯ್ತು, ಡೈರೆಕ್ಟರ್ ಹೆಚ್ಚು ಖರ್ಚು ಮಾಡಿಸಿದ್ರು, ಮೀಡಿಯಾದಿಂದ ಪ್ರಚಾರ ಸಿಗಲಿಲ್ಲ, ನೆಗೆಟಿವ್ ರಿವ್ಯೂ ಬಂತು, ಡಿಜಿಟಲ್ ಮೀಡಿಯಾದವ್ರು ನೆಗೆಟಿವ್ ರಿವ್ಯೂಗಳನ್ನು ಬರೆದ್ರು ಅಂತ ಕತೆ ಹೊಡೆಯುವಂತಹ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು, ಮಾಧ್ಯಮದ ಜೊತೆ ಜಗಳ ಕಾಯುವಂಥವ್ರು, cinema ಕಥೆಯನ್ನು ಸರಿಯಾಗಿ ಮಾಡಿ ನಿಮಗೆ ಮೀಡಿಯಾನೂ ಬೇಕಾಗಲ್ಲ, ಜನನೇ ಮೀಡಿಯಾ ಆಗ್ತಾರೆ, ಜನನೇ ಪ್ರಚಾರ ಮಾಡಿ ಸಿನಿಮಾನ ಗೆಲ್ಲಿಸ್ತಾರೆ. ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇಟ್ಕೊಂಡಿರ್ಬೇಕಷ್ಟೇ. ಅದನ್ನು ಮಾಡಿದ್ದಾರೆ, ಸು ಫ್ರಮ್ ಸೋ ಗೆದ್ದಿದ್ದಾರೆ. ಒಂದು ಕಡೆ ಎಕ್ಕ ಸಕ್ಸಸ್ ಆಗ್ತಾ ಇದೆ, ಮತ್ತೊಂದು ಕಡೆ ಜೂನಿಯರ್ ಕೂಡ ಯಶಸ್ವಿ ಆಗ್ತಾ ಇದೆ. ಅದ್ರ ನಡುವೆ ಝೀರೋ ಇಂದ ಹೀರೋ ಆಗಿ ಬಂದಿದೆ ಸು ಫ್ರಮ್ ಸೋ. ನಿಮಗೂ ಕೂಡ ಸಮಯ ಇದ್ರೆ ಹೋಗಿ cinema ನೋಡಿ, ಒಂದೊಳ್ಳೆ cinema ನೋಡಿದ ಅನುಭವ ನಿಮಗೆ ಸಿಗುತ್ತೆ.